Hi friends, good morning. ನಾವು ಹೊರಟು ಎಲ್ಲಿಗೆ ಹೋಗ್ತಿದ್ದೀರಿ ಅಂತ ಅಂದ್ಕೊಂಡಿದ್ದೀರಾ? ನಾವು ಒಂದು ಸುಂದರವಾದ ಜಾಗವನ್ನು ನೋಡಲಿಕ್ಕೆ ಹೊರಟಿದ್ದೇವೆ. ಸೊ ನಾವು ನಡ್ಕೊಂಡು ಹೋಗಿ ಮತ್ತೆ ರೋಡಿಂದ ರಿಕ್ಷಾ ಹಿಡಿದ್ವಿ. ಸೊ ರಿಕ್ಷಾದಲ್ಲಿ ಹೋದದ್ದು. ಇಲ್ಲಿ ನಾನು, ಆರಾಧ್ಯ, ಆರಾಧನಾ ಮತ್ತು ಮಗು ನಾಲ್ಕೇ ಜನ ಹೋದದ್ದು. ಇಲ್ಲಿ ಸಮುದ್ರದ ಹತ್ತಿರ ಬಂದ ತಕ್ಷಣ ಬರೆದಿದ್ದಾರೆ, ಈ ಸಮುದ್ರದ ತೀರದಲ್ಲಿ ನೀರಿಗೆ ಇಳಿಯುವುದು, ಈಜುವುದು ಜೀವಕ್ಕೆ ಅತ್ಯಂತ ಅಪಾಯಕಾರಿ ಅಂತ. ಸೊ ಮಳೆಗಾಲ ಆಗುದ್ರಿಂದ ಇದು ತೆರೆಗಳು ತುಂಬ ಸ್ಟ್ರಾಂಗ್ ಆಗಿದೆ, ಅದಕ್ಕೋಸ್ಕರ ಆ ಥರ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ನೋಡಿ ಅಂಗಡಿಗಳೆಲ್ಲ ಇದೆ, ತುಂಬ ಅಂಗಡಿಗಳಿತ್ತು. ಆದರೆ ಕೆಲವೊಂದು ಅಂಗಡಿಗಳು ಬಂದಾಗಿತ್ತು. ಅಂದರೆ ಮಳೆಗಾಲ ಇರುವುದರಿಂದ ಕೆಲವು ಆಟ ಆಡುವ ಎಲ್ಲ ಅಂಗಡಿಗಳೆಲ್ಲ ಇರುತ್ತಲ್ಲ, ಅದೆಲ್ಲ ಬಂದಾಗಿದೆ. ಮೆಲ್ಲ ಕೈ ತಪ್ಪೊಚ್ಚಿ ನಾನ ಅವ ಎಂಕ್ ಗೊತ್ತಾಪ್ಜಿ ಅವ ಪೂರ ಬಂದು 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 ಅಂಗಡಿ ಬೀಚ್. ಹ್ಮ್ ಅಬ್ಬಾ ದೊಂಬು ಬಂಗಾರಿತ್ತೆ. ನಾವು ಮನೆಯಿಂದ ನಾಲ್ಕುವರೆಗೆ ಹೊರಟಿದ್ವಿ. ಸೊ ರಿಕ್ಷಾದಲ್ಲಿ ಹೋಗಿರೋದ್ರಿಂದ ನಾವು ಐದು ಗಂಟೆಗೆ ಅಲ್ಲಿ ರೀಚ್ ಆಗಿದ್ವಿ. ಸೊ ತುಂಬ ಬಿಸಿಲಿರುವುದರಿಂದ ನಮ್ಮ ತಂಗಿಗೆ ಜ್ಯೂಸ್ ಕುಡಿಯುವ ಅಂತ ಹೇಳಿದ್ಲು. ಮತ್ತು ನಾವು ಆರ್ಡರ್ ಮಾಡಿ ಅಲ್ಲಿ ಕೂತ್ಕೊಂಡಿದ್ವಿ ಏನಾದರೂ ತಿನ್ನುವ ಅಂತ ಹೇಳಿ. ತಂಗಿ ಇದು ಸ್ವೀಟ್ ಕಾರ್ನ್ ಬೇಕು ಅಂತ ಹೇಳಿದರು. ಸೊ ಅವ್ರು ನಮಗೆ ಸ್ವೀಟ್ ಕಾರ್ನ್ ತಂದು ಕೊಟ್ಟರು. ಇದನ್ನು ತಂಗಿ ಒಬ್ಬಳು ತಿಂದಳು, ಮತ್ತು ಮಗು ಎಲ್ಲ ನಾವೆಲ್ಲ ಸುಮ್ ನಾಲ್ಕು ಜನ ಸೇರಿ ಸಹ ತಿಂದ್ವಿ. ಮತ್ತು ಒಂದು ಗೋಳಿ ಸೋಡಾ ಆರ್ಡರ್ ಮಾಡಿದ್ವಿ, ಅದು ಆರೆಂಜ್ ಗೋಳಿ ಸೋಡಾ. ತಂಗಿಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಅವಳು ನೋಡಿ ಚೆನ್ನಾಗಿ ಕುಡಿತಾ ಇದ್ದಾಳೆ. ಪಾಪ್ಕಾರ್ನ್ ಎಲ್ಲ ನಾವೆಲ್ಲ ಎಲ್ಲರೂ ಶೇರ್ ಮಾಡಿ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಮತ್ತು ಎಗ್ ಹಾಕಿರುವಂಥ ಚರ್ಮುರಿ ಆರ್ಡರ್ ಮಾಡಿದ್ವಿ. ಇದು ಸಹ ಅಷ್ಟೇ, ನಾವೆಲ್ಲರೂ ಸೇರಿಕೊಂಡು ತಿಂದ್ವಿ, ಒಳ್ಳೆ ರೀತಿಯಲ್ಲಿ ತಿಂದ್ವಿ ಆ ರೀತಿಯಾಗಿ.
ತಂಗಿ ನಂಗೆ
ಮೀಡಿಯಂ ಖಾರ ಆಗಿತ್ತು. ಸೊ ಮಗು ತಿಂತಾ ಇದ್ದ ಅವನಷ್ಟಕ್ಕೆ. ಮತ್ತೆ ನೀರೆಲ್ಲ ಕೊಟ್ವಿ. ಮಕ್ಕಳಿಗೆ ಸ್ವಲ್ಪ ಲೈಟ್ ಖಾರ ಹೇಳಬೇಕಿತ್ತು, ನಾನು ಹೇಳಲಿಕ್ಕೆ ಮರೆತು ಹೋಗಿದ್ದೆ.
ಒಂಟೆ ಒಂಟೆ ಬರ್ತದೆ ಒಂಟೆ.
ಬಟ್ ತಿನ್ ತಿಂದ್ವಿ ಸಹ.
ಇಂಚ ಒಂಟೆ.
ಫ್ರೆಂಡ್ಸ್, ಅಬ್ಬಕ್ಕ ರಾಣಿ ಅಥವಾ ಅಬ್ಬಕ್ಕ ಮಹಾದೇವಿ ತುಳುನಾಡಿನ ರಾಣಿಯಾಗಿದ್ದರು.
ದೊಂಬು ಮಾತ್ರ.
ಇವರು ಚೌಟ ವಂಶಕ್ಕೆ ಸೇರಿದವರಾಗಿದ್ದರು. ಬಂದರು ನಗರಿ ಉಳ್ಳಾಳವು ಈಕೆ ರಾಜಧಾನಿಯಾಗಿತ್ತು. ರಾಣಿ ಪೋರ್ಚುಗೀಸರ ಅನೇಕ ಯತ್ನಗಳನ್ನು ನಾಲ್ಕು ದಶಕಗಳ ಕಾಲ ಹಿಮ್ಮೆಟ್ಟಿಸಿದರು. ಅವಳ ಧೈರ್ಯದಿಂದಾಗಿ ಅವಳಿಗೆ ಅಭಯರಾಣಿ ಎಂದು ಹೆಸರು ಹೆಸರಿ ಹೆಸರಾಗಿದ್ದರು. ಈಕೆ ವಸಾಹತುಶಾಹಿಗಳ ವಿರುದ್ಧ ಹೋರಾಡಿ ಮೊದಲ ಭಾರತೀಯರಲ್ಲಿ ಒಬ್ಬಳು ಮತ್ತು ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿಯಾಗಿದ್ದಳು ಎಂದು ಹೇಳ್ತಾರೆ.
ಹ್ಮ್.
ಉಳ್ಳಾಲ ಮತ್ತು ಬೆಂಗಳೂರು ಎರಡೂ ಕಡೆಗಳಲ್ಲಿ ಸಹ ರಾಣಿ ಅಬ್ಬಕ್ಕ ಚೌಟಳ ಕಂಚಿನ ಪ್ರತಿಮೆಗಳನ್ನು ಸ್ಥಾಪಿಸಲಾಗಿದೆ.
ಅಂದೆ ಇಚ್ಚೊಂಜಿ ಜಾಗ ತಿಕ್ಕುನ ಕಲ್ಲೊಂಜಿ.
ಸೊ ಇಲ್ಲಿ ಸಹ ಕಂಚಿನ ಪ್ರತಿಮೆ ಇದೆ ಉಳ್ಳಾಲದಲ್ಲಿ.
ಹಾ.
ನಾನಂದ್ರೆ ರಿಕ್ಷಾದಲ್ಲಿ ಬಂದಿರೋದ್ರಿಂದ ಡೈರೆಕ್ಟ್ ಆಗಿ ಅವರು ನಮಗೆ ಸಮುದ್ರದ ಹತ್ರನೇ ಕರ್ಕೊಂಡು ಹೋದ್ರಲ್ಲ, ಹಾಗೆ ನಾನು ಉಳ್ಳಾಲದ ಪ್ರತಿಮೆಯನ್ನು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಷ್ಟೇ.
ಬರ್ಸ ಬರ್ರ ಆತುಂಡು ತುಲಾ.
ಬರ್ಸ ಬರ್ರಗ ಆತನ್ ತಂಗಿ, ಬರ್ಸ ಬತ್ತಂಡ ಬಲಿಪೊಡು ಬೇಗ ಬೇಗ ಅವ. ಓಲ್ ತೋಚ್ಪ ಆಯ್ತಾ ಮಂಜಲ್ ದಡೆ ಸೀದ ಪೋದು ಕುಲ್ಲು ನಾಂಡ್. ಪನಿ ಪನಿ ಬೂರೊಂದುಂಟು ತುಲಾ. ಕೊಡೆ ಬತ್ತೊಂದು ಬತ್ತದೊಲಿ ಒಂಜಿ.
ನೀರಿಲ್ಲ.
ಓಲಾ ತಂಗಿ, ತಂಗಿ, ತಂಗಿ ಆರಾಧ್ಯ,
ಎಸ್ಸಾರು ನೀರು. ಹಾ, ನಾನೇ.
ಎಂತ ಮಳೆ ಬರ್ತಿದೆಯಾ? ಅದೇ ಹೇಳು.
ಆಗಿದೆ.
ಎಲ್ಲೇ ಬೀಚ್ ಹೋದು?
ಆಂಟಿ ಬಸ್ಸಾರದುಂಟು.
ಹಾ,
ಆಂಟಿ ಆಂಟಿ
ಬರ್ಸ ಬರೊಂದುಂಡು.
ಮಲ್ಲ ಆಂಟಿ ಅಲ್ಲುಂಟು ದೋಣಿ. ದೋಣಿ ಬಂದಿದೆ ಆಂಟಿ, ದೋಣಿ.
ಬೀಚ್ ಬೀಚ್ ಬಂಡರಿತ್ತೆ ಬರ್ಸ ಬರೋದುಂಡತ್ತ ಏಡ ಬರ್ಪುವ
ಆಂಟಿ ಮಲ್ಲ ಅಲ್ಲ
ಇನ್ನು ಬಲಿಪೊಡಿತ್ತೆ ತಂಗಿ.
ಆಂಟಿ. ಇಂದ ಇದು ಆಂಟಿ ಹೋಗ್ನಾಳ ಆಂಟಿ ಅಲ್ಲುಗುಲ ಆಂಟಿ. ಆಂಟಿ ಮಲ್ಲ ಮಲ್ಲ ಅಲ್ಲ ಬರೋದುಂಟು. ಅಲ್ಲು ಮಲ್ಲ ಇತ್ತ ಬಸ್ ಆತು ನಾವು ಅಲೆ.
ನಾವು ಫ್ರೆಂಡ್ಸ್ ನಾವು ಸಂಜೆ ಹೋಗಿರೋದ್ರಿಂದ ಸೊ ಮಳೆ ಬಂತು. ಅಂದರೆ ಇವಾಗ ಸ್ವಲ್ಪ ನಾಲ್ಕು ದಿನದಿಂದ ಮಳೆ ಬರ್ತಾ ಇದೆ ಮಂಗಳೂರಿನಲ್ಲಿ. ಹಾಗೆ ನಾವು ಬೀಚಿಗೆ ಮಕ್ಕಳನ್ನ ಎಲ್ಲಿಗೂ ಕರ್ಕೊಂಡು ಹೋಗಿರಲಿಲ್ಲ ಅಲ್ಲ, ಅದಕ್ಕೋಸ್ಕರ ನಾನು ಕರ್ಕೊಂಡು ಹೋಗಿದ್ದೆ. ಹಾಗೆ ಮಳೆ ಬಂತು. ಸೊ ನಾವಿದು ಅಂಗಡಿ ಖಾಲಿಯಾಗಿತ್ತು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಇದರ ಕೆಳಗಡೆ ಹೋಗಿ ನಿಂತ್ಕೊಂಡ್ವಿ. ಮತ್ತೆ ಒಂದು ಇನ್ನೊಂದು ಅಂಗಡಿಗೆ ಹೋಗಿ ಅಲ್ಲಿ ತಿಂಡಿ ತಿನ್ನಲಿಕ್ಕೆ ಅಂತ ಕೂತ್ಕೊಂಡ್ವಿ. ಅಲ್ಲಿ ಮತ್ತೆ ನಾವು ಚರ್ಮುರಿ ಮತ್ತು ಒಂದು ಆಮ್ಲೆಟ್ ಮತ್ತು ಜ್ಯೂಸು ಕುಡಿದ್ವಿ. ಅಂದರೆ ಹನಿ ಹನಿ ಮಳೆ ಬರ್ತಿತ್ತಲ್ಲ, ಆವಾಗ ನಮಗೂ ಸಹ ಏನಾದರೂ ತಿನ್ನುವ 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 ಅಂತ ಅನಿಸಿತು. ಸೊ ಹಾಗೆ ನಾವು ಆರ್ಡರ್ ಮಾಡಿ ಮತ್ತೆ ತಿಂದ್ವಿ. ನೋಡಿ, ಸೇಮ್ ಫುಡ್ಡು, ಸೇಮ್ ಚರ್ಮುರಿ ಪ್ಲಸ್ ಒಂದು ಆಮ್ಲೆಟ್ ತಗೊಂಡೆ. ಸೊ ಮಗುವಿಗೆ ಸ್ವಲ್ಪ ತಿನ್ನುವ ಅಂತ ಚರ್ಮುರಿ ಎಲ್ಲ ಶೇರ್ ಮಾಡಿ ತಿಂದದ್ದು. ಆಮ್ಲೆಟ್ ಮಗು ಮತ್ತು ತಂಗಿ ಎಲ್ಲ ನಾವೆಲ್ಲ ಶೇರ್ ಮಾಡಿ ತಿಂದದ್ದು. ನೆಕ್ಸ್ಟ್ ಒಂದು ಜ್ಯೂಸ್. ಇವತ್ತು ಜ್ಯೂಸು ಅದು ಬೇರೆ ಜ್ಯೂಸು, ಅದರ ಹೆಸರೆಂತ ಜಾಯ್ ಅನಿಸುತ್ತೆ, ಸೆವೆನಪ್ಪ ಜಾಯ್, ಅದೇ ಅದು ಕುಡ್ದದ್ದು ನಾವು. ಹಾಗೆ ಮತ್ತು ಏಳು ಬೀಚ್ ತಿರುಗಾಡಲಿಲ್ಲ, ಅಷ್ಟು ಆಗಲಿಲ್ಲ. ಮತ್ತು ಕೆಲವು ಸಲ ಆಟದ ಸಾಮಾನೆಲ್ಲ ಇರುತ್ತೆ, ಬಟ್ ಈ ಸಲ ಏನು ಇರಲಿಲ್ಲ, ಅಂಗಡಿಯೆಲ್ಲ ಬಂದಾಗಿತ್ತು ಮಳೆಗೆ. ಮಂಗ್ ಫ್ರೆಂಡ್ಸ್, ಮಂಗಳಿಗೆ ಮಂಗಳೂರಿಗೆ ಎಂದಾದರೂ ಬಂದರೆ ಉಳ್ಳಾಲ ಬೀಚನ್ನು ವಿಸಿಟ್ ಮಾಡೋದನ್ನು ಮರೆಯದಿರ. ಆದರೆ ಕಸ ಎಲ್ಲ ಅಲ್ಲಲ್ಲಿ ಬಿಸಾಡಿರ್ತಾರೆ ಈ ಜನರು. ಜನರಿಗೆ ಕಸವನ್ನೆಲ್ಲ ಬುಟ್ಟಿಗೆ ಹಾಕಲಿಕ್ಕೆ ಆಗುದಿಲ್ಲ ಅನಿಸುತ್ತೆ. ಸೊ ಉಳ್ಳಾಲ ಬೀಚಿಗೆ ಬಂದೇ ಬನ್ನಿ.
ಮಲ್ಲು
ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಮಹಿಳಾ ಹೋರಾಟಗಾರ್ತಿ ನೋಡಿ ರಾಣಿ ಅಬ್ಬಕ್ಕ. ಸೊ ಇದು ಉಳ್ಳಾಲ ಬೀಚ್ ತುಂಬಾ ಚೆನ್ನಾಗಿದೆ.
ಆಂಟಿ
ಸ್ಟೇಟ್ ಬ್ಯಾಂಕಿಂದ ಉಳ್ಳಾಲಕ್ಕೆ ಡೈರೆಕ್ಟ್ ಬಸ್ ಇದೆ. ಸೊ ಅಲ್ಲಿ ತನಕ ಕಂಪ್ಲೀಟಾಗಿ ಬಸ್ ಹೋಗುತ್ತೆ, ಏನೋ ಹೆಚ್ಚು ಖರ್ಚು ಮಾಡಬೇಕು ಅಂತ ಇಲ್ಲ.
ಅಲ್ಲೊಂದು ಮಲ್ಲ.
ನೀವು ಬಸ್ಸಲ್ಲಿದ್ದ ಹದಿನೈದು ರೂಪಾಯಿ ಅಷ್ಟೇ ತಗೊಳ್ತಾರೆ ಅಷ್ಟೇ ಸ್ಟೇಟ್ ಬ್ಯಾಂಕಿಂದ.
ಪೋಯಾ. ಆಯಿತು ಫ್ರೆಂಡ್ಸ್, ಇಷ್ಟೇ. ನಾವು ಮತ್ತೆ ಮನೆಗೆ ರಿಕ್ಷಾದಲ್ಲೇ ಹೊರಟ್ವಿ. ಅಂದರೆ ಚಿಕ್ಕ ಮಗು ಎಲ್ಲ ಇದ್ದ ಕಾರಣ ಬಸ್ಸಲ್ಲಿ ಹೋಗಲಿಕ್ಕೆ ನಮಗೆ ಕಷ್ಟ ಆಯಿತು. ಮಳೆ ಕೂಡ ಬರ್ತಿತ್ತು. ನಮ್ಮ ಹತ್ರ ಒಂದು ಕೊಡೆ ಸಹ ಇರಲಿಲ್ಲ. ಅದಕ್ಕೋಸ್ಕರ ರಿಕ್ಷಾದಲ್ಲೇ ಮನೆಗೆ ಬಂದ್ವಿ.
ಕ್ಲಿಪ್ಪು, ರಬ್ಬರ್ ಮತ್ತೆ ಇದು ಮತ್ತೆ.
ಕ್ಲಿಪ್, ಬೆನ್ನು ತುರಿಸುದು. Good. Thank you all, bye bye, take care.